Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ನಿಮಗೆ ಒಂದು ಎಂಬ್ರಾಯ್ಡ್ರಿ ಡಿಸೈನ್ ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಆದಷ್ಟು ಹೆಚ್ಚಿಗೆ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ವೀಡಿಯೋಸ್ ನೋಡೋದ್ರಿಂದ ಎಲ್ಲ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಆಮೇಲೆ ಮತ್ತೆ ಒಂದು ಬೆಲ್ಲೈಕ್ ಬರುತ್ತೆ, ಅದನ್ನು ಕೂಡ ನೀವು ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಹಾಗಾಗಿ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ದು ನಿಮಗೆ ನೋಟಿಫಿಕೇಷನ್ಸು ತಾನಾಗೆ ಬರುತ್ತೆ, ನೀವೆಲ್ಲೂ ಹೋಗಿ ಸರ್ಚ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಈಗ ನಾನೇನಪ್ಪ ಮಾಡ್ತಿದ್ದೀನಿ ಅಂತಂದರೆ, ಇಲ್ಲಿ ಫ್ರಂಟಲ್ಲಿ ಡಿಸೈನ್ ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ಫ್ರಂಟಲ್ಲಿ ನೋಡಿ, ಫಸ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ, ಝೀರೋ ನಂಬರಲ್ಲಿ ಇಟ್ಕೊಂಡು ಝೀರೋ ಸ್ಟಿಚ್ನ ನಾನು ಒಂದನ್ನು ಹಾಕ್ಕೊಂಡು ಆಮೇಲೆ ನಾನು ಕರು ಶೇಪ್ನ ಮಾಡ್ತಾಯಿದ್ದೀನಿ ಇಲ್ಲಿ. ಏನಕ್ಕಪ್ಪ ಅಂತಂದರೆ, ಈ ಡಿಸೈನ್ಗೆ ಒಂದು ಬಾಲ್ ಚೈನ್, ಸ್ಟೋನ್ ಚೈನ್ ಏನೂ ಆ ಥರದ್ದು ಬರೋದಿಲ್ಲ. ಹಾಗಾಗಿ ನಾನು ಝೀರೋನಲ್ಲಿ ಇಟ್ಕೊಂಡು ಹಾಕ್ಕೊಂಡು ಇದನ್ನು ನಾನು ನಿಮಗೆ ಎಷ್ಟು ಚಿಕ್ಕದಾಗಿ ಹಾಕೋತಿದ್ದೀನಿ ಅಂತಂದರೆ ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೋತಾ ಇದ್ದೀನಿ, ಆಯಿತಾ? ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಈ ಕರು ಶೇಪ್ನ ಪುಟ್ ಪುಟ್ಟಾಗಿ half an inch half an inch half an inch ಗ್ಯಾಪಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಬಂದುಬಿಟ್ಟು ನಿಮಗೆ ಕಾಪರ್ ಗೋಲ್ಡ್ ಕಲರು ಥ್ರೆಡ್, ಓಕೆನಾ? ಅಂದರೆ ಇದು ಜರಿ ಥ್ರೆಡ್ಡು, ಸಿಲ್ಕ್ ಥ್ರೆಡ್ ಅಲ್ಲ, ಗೊತ್ತಾಯ್ತಾ? ನೋಡಿ, ಇದು ಈಗ ನಾನು ಇಲ್ಲಿ ಪಿಂಕ್ ಕಲರ್ ಥ್ರೆಡ್ನ ಹಾಕ್ತೀನಿ. ಇದು ಬಂದುಬಿಟ್ಟು ನಿಮಗೆ ಸಿಲ್ಕ್ ಥ್ರೆಡನ್ನು ಹಾಕ್ತಾ ಇದ್ದೀನಿ ಇಲ್ಲಿ. ಅದು ಅಷ್ಟೇ ಕರು ಶೇಪ್ ನಾವೇನು ಮಾಡಿದ್ದೀವಿ ಅದ್ರ ಪಕ್ಕದಲ್ಲೇ ಹಾಕ್ಕೋಬೇಕಾಗತ್ತೆ. ಮತ್ತು ಫ್ರೆಂಡ್ಸ್, ನನಗೆ ನಿನ್ನೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರಲ್ಲಿ ನನಗೆ ಒಂದಷ್ಟು ಜನ ಕಮೆಂಟ್ ಮಾಡಿದ್ದೀರಾ. ಅದರಲ್ಲೂ ಕೆಲವೊಬ್ಬರು ಕೇಳಿದ್ದಾರೆ ಏನಂತಂದರೆ, ಮತ್ತು ನಮಗೆ ಫಸ್ಟಿಂದ ಬೇಸಿಕ್ ವೀಡಿಯೋಸ್ನ ಹಾಕಿ ಅಂತ ಅಂದ್ಬಿಟ್ಟು. ನಾನು ಈಗಾಗಲೇ ಬೇಸ್ ಬೇಸಿಕ್ ವೀಡಿಯೋಸ್ನ ನಿಮಗೆ ಫಸ್ಟಿಂದನೂ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ನೀವು ಅಲ್ಲಿ ಹೋಗಿ ನೀವು ನೋಡಿಕೊಂಡ್ರೆ ನನಗೆ ನೀವು ನೀಟಾಗಿ ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಥರ ಬೇಸಿಕ್ ಸ್ಟಿಚಸ್ನ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಫಸ್ಟಿಂದ ವೀಡಿಯೋಸ್ನ ನೋಡಿ, ಓಕೆನಾ? ಮತ್ತೆ ನಾನು ಇಲ್ಲಿ ನೋಡಿ ಜರಿ ಥ್ರೆಡ್ ಹಾಕೋತಾ ಇದ್ದೀನಿ. ಇಲ್ಲಿ ಏನು ಫಸ್ಟು ನಾನು ಇದೇ ಕಲರು ಕಾಪರ್ ಕಲರಲ್ಲೇ ನಾನು ಜರಿ ಥ್ರೆಡ್ ಮಾಡಿ ಇದ್ರಲ್ಲಿ ಮಾಡ್ಕೊಂಡಿದ್ದೆ ಕರು ಶೇಪ್ನ. ಇಲ್ಲೂ ಅಷ್ಟೇ ಮತ್ತೆ ನಾನು ಕಾಪರ್ ಜರಿ ಕಲರ್ ಥ್ರೆಡ್ಡಿಂದ ನೋಡಿ ಈ ಥರ ಶೇಪ್ನ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಸಿ ಝೀರೋ ಸ್ಟಿಚ್ಚಲ್ಲಿ ಫಸ್ಟು ಹಾಕ್ಕೊಂಡ್ಬಿಟ್ಟು ಆಮೇಲೆ ಅದ್ರ ಮೇಲೆ ರಿಪೀಟ್ ನೀವು ಒಂದೂವರೆ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊಂಡು ಬಂದರೆ ಈ ಥರದ್ದೊಂದು ಸ್ಟಿಚ್ಚು ಕ್ರಿಯೇಟ್ ಆಗುತ್ತೆ. ಫಸ್ಟು ಯಾವುದೇ ಮಾಡಿ ಫ್ರೆಂಡ್ಸ್, ನೀವು ಆದಷ್ಟು ಝೀರೋಯಿಂದನೇ ಕಂಟಿನ್ಯೂ ತೊಗೊಳ್ಳಿ. ಯಾಕೆ ಅಂತಂದರೆ ಸ್ವಲ್ಪ ಆಚೆ ಈಚೆ ಆದ್ರೂ ನೀವು ನೀಟಾಗಿ ಮಾಡ್ಬೋದು, ಓಕೆನಾ? ಏನಾಗ್ಬಿಡುತ್ತೆ, ನೀವು ಝೀರೋನಲ್ಲಿ ಮಾಡಲ್ಲ, ಡೈರೆಕ್ಟ್ ನಾನು ಶೇಪಲ್ಲೇ ಮಾಡ್ತೀನಿ ಅಂತ ಅಂದಾಗ ಆ ಫಿನಿಶಿಂಗ್ ಅನ್ನೋದು ಬರೋದಿಲ್ಲ. ಅಂದರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ದೊಡ್ಡದಾಗುತ್ತೆ, ಅದೆಲ್ಲ ನೀವು ಸರಿಪಡಿಸ್ಕೊಳಕ್ಕಾಗಲ್ಲ, ಆಯಿತಾ? ನೋಡಿ, ಈ ಥರ ಒಂದು ಶೇಪ್ನ ಮಾಡ್ಕೋತಾ ಇದ್ದೀನಿ. ಇದ್ರ ಮಧ್ಯದಲ್ಲೆಲ್ಲ ಲೀವ್ಸ್ನ ಹಾಕ್ತೀನಿ. ಬೇಸಿಕ್ ವೀಡಿಯೋಸ್ನ ಯಾರ್ಯಾರು ಕಲಿತಾ ಇದ್ದೀರಾ ಅಂದರೆ ಇನ್ನೂ ಈಗಷ್ಟೇ ಕಲಿತಾ ಇರೋರು ಕೂಡ ಈ ಡಿಸೈನ್ನ ಈಸಿಯಾಗಿ ಮಾಡ್ಬೋದು. ಯಾಕಂದರೆ ನಿಮಗೆ ನಾನು ಕರು ಶೇಪ್ ಕೂಡ ಹಾಕೋದು ಹೇಳ್ಕೊಟ್ಟಿದ್ದೀನಿ, ಈ ಥರ ಒಂದು ಟರ್ನಿಂಗ್ ಮಾಡೋ ಸ್ಟಿಚ್ಚನ್ನು ನಾನು ಹೇಳ್ಕೊಟ್ಟಿದ್ದೀನಿ ಅದರಲ್ಲಿ. ಅಂದರೆ ಇದು ಒಂದು ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ, ಆಯಿತಾ? ಇದೇ ಥರ ನೀವು ಟ್ರೈ ಮಾಡಿದ್ರೆ ನೀವು ಕೂಡ ಈ ಥರ ಡಿಸೈನ್ಸ್ ಎಲ್ಲ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ.
ಮತ್ತು ಇನ್ನೊಬ್ಬರು ಏನಪ್ಪ ಕೇಳಿದ್ದಾರೆ ಅಂತಂದರೆ, ಬಾಲ್ ಚೈನ್ನ ನಮಗೆ ಒಳ್ಳೆ ಕ್ವಾಲಿಟಿದು ಯಾವುದಿದೆ ಹೇಳಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ನಾನು ಹೇಳೋದು ಇಷ್ಟೇಪ್ಪ, ಏನು ಗೊತ್ತಾ, ಒಂದು ಕ್ವಾಲಿಟಿದು ಅಂತ ನಮಗೂ ಸಿಕ್ಕಲ್ಲ. ಯಾಕಂದರೆ ನಾನು ಮೊನ್ನೆ ಹೋಗಿದ್ದೆ ಸಿಟಿಗೆ, ಚಿಕ್ಕಪೇಟೆಗೆ ಹೋಗಬೇಕಿತ್ತು ಅಂತ ಹೋಗಿದ್ದೆ. ಅಲ್ಲೂ ನನಗೂ ಕೂಡ ಬಾಲ್ ಚೈನ್ ಬೇಕಿತ್ತು, ಕಾಪರ್ ಕಲರು ಮತ್ತು ಗೋಲ್ಡ್ ಕಲರೆಲ್ಲ ತುಂಬ ಹುಡುಕಿದ್ದೀನಿ. ಎಷ್ಟು ಹುಡುಕಿದ್ರು ನಮಗೆ ಪ್ಯೂರ್ ಅನ್ನೋದು ಅಲ್ಲಿ ಸಿಕ್ಕಲ್ಲ ಎಲ್ಲೂ. ನಾನೇನು ಮಾಡ್ತೀನಿ, ಒಟ್ನಲ್ಲಿ ನೋಡಿ ಅದರಲ್ಲಿ ಚೆನ್ನಾಗಿರುವಂಥದ್ದನ್ನು ನೋಡಿ ತೊಗೊಂಡು ಬಂದು ಹಾಕ್ತೀನಿ. ಏನಂದರೆ ತುಂಬ ಪಳಪಳ ಪಳಪಳ ಅಂತ ಹೊಳಿತಿರುತ್ತಲ್ಲ, ಅದನ್ನು ತೊಗೊಂಡು ಹಾಕಬಾರ್ದು. ಯಾಕೆ ಅಂತಂದರೆ ಅದು ಶೈನಿಂಗ್ ಹೊರಟೋಗ್ಬಿಡುತ್ತೆ ಅಥವಾ ಬ್ಲ್ಯಾಕ್ ಆಗಿಬಿಡುತ್ತೆ, ಇಲ್ಲಾಂದರೆ ಬೆಳ್ಳಗಾಗಿ ಮೇಲ್ಗಡೆದು ಕಲರೆಲ್ಲ ಹೊರಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತುಂಬ ಪಳಪಳ ಅಂತ ಹೊಳೆಯೋದನ್ನು ಹಾಕಬಾರ್ದು ಅಂತ ನಂದು ಒಂದು ಇದು ಅಷ್ಟೇ. ಸ್ವಲ್ಪ ಒಂಥರ ಕಲರ್ ಒಂದು ಸ್ವಲ್ಪ ಡಿಮ್ ಥರ ಅನ್ಸಿದ್ರು ಪರವಾಗಿಲ್ಲ, ಆದರೆ ತುಂಬ ಹೊಳಿತಾ ಇರಬಾರ್ದು, ಪಳ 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 ಅಂತ ಹೊಳಿಬಾರ್ದು, ಓಕೆನಾ? ಆ ಥರ ನೋಡ್ಕೊಂಡು ತೊಗೊಂಡು ಹಾಕ್ಕೊಳ್ಳಿ. ಸಿಟಿ ಮಾರ್ಕೆಟ್ ಹೋದರೆ ಅಲ್ಲಿ ನಿಮಗೆ ಸಿಗುತ್ತೆ, ಚಿಕ್ಕಪೇಟೆಗೆ ಹೋದರೆ ಎಲ್ಲ ಥರ ಐಟಮ್ ಸಿಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಭಾನುವಾರ ಮಾತ್ರ ಹೋಗಬೇಡಿ, ತುಂಬ ರಶ್ ಇರುತ್ತೆ ಭಾನುವಾರ ಹೋದರೆ, ಓಕೆನಾ? ನಾನು ಇನ್ನೂ ತುಂಬ ತುಂಬ ವೀಡಿಯೋಸ್ನ ನಿಮ್ಗೆ ಅಪ್ಲೋಡ್ ಮಾಡಿಕೊಡೋದಿದೆ, ಅದೆಲ್ಲದ್ರದ್ದು ಹಾಕ್ತೀನಿ. ಮತ್ತು ಮೊನ್ನೆ ಕೇಳಿದ್ರಿ, ವೀಣಾ ಇರ್ಬೋದು ಹೆಸರು, ಅವರು ಪಾಪ ನಿಜ ಅವರು ಕೇಳಿದರು, ಏನು ಮೇಡಮ್ ನೀವು ಬೇಸಿಕ್ದು ಮತ್ತು ಎಂಬ್ರಾಯ್ಡ್ರಿ ವೀಡಿಯೋಸ್ನ ಜಾಸ್ತಿ ಹಾಕಿ ನಮಗೆ ನೀಟಾಗಿ ಗೊತ್ತಾಗುತ್ತೆ, ಮತ್ತು ಸ್ಲೀವ್ ಕಟ್ಟಿಂಗು ಮತ್ತು ಬ್ಲೌಸು ಕಟ್ಟಿಂಗು ಎಲ್ಲದ್ರದ್ದು ವೀಡಿಯೋಸ್ನ ಹಾಕ್ತಾ ಹೋಗಿ, ನಾವೆಲ್ಲರೂ ನೋಡ್ತೀವಿ ಇಷ್ಟಪಟ್ಟು ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ತುಂಬ thanks ಅಪ್ಪ, ಈ ಥರ ಕೇಳೋದ್ರಿಂದ ನಮಗೂ ತುಂಬ ಖುಷಿಯಾಗುತ್ತೆ. ಏನಾಗುತ್ತೆ ಗೊತ್ತಾ, ನಮಗೂ ಯಾವ ಥರ ವೀಡಿಯೋಸ್ ಹಾಕಬೇಕು, ಜನಕ್ಕೆ ಯಾವ ಥರ ಇಷ್ಟ ಆಗ್ತಿದೆ ಅನ್ನೋದನ್ನು ತುಂಬ ಕನ್ಫ್ಯೂಷನಲ್ಲಿ ಇಟ್ಕೊಂಡು ನಾವು ವೀಡಿಯೋಸ್ ಮಾಡ್ತಾಯಿರ್ತೀವಿ. ಅದ್ರಲ್ಲಿ ನಮ್ಗೆ ಯಾವುದು ಹಾಕೋಣ ಬಿಡು ಹೋಗ್ಲಿ, ಇದು ಹಾಕಿದ್ರೆ ನಡಿಬೋದೇನೋ, ನೋಡ್ತಾರೇನೋ ಜನ ಅಂತ ಅಂದ್ಬಿಟ್ಟು ಹಾಕ್ತೀವಿ. ಯಾಕಂದರೆ ಎಲ್ಲರೂ ನೋಡಲಿ ಅಂತಲೇ ವೀಡಿಯೋಸ್ ಹಾಕೋದು ಅಲ್ವಾ. ಹಾಗಾಗಿ ನೀವು ಕೇಳಿದ್ರಲ್ಲಿ ನಂಗೆ ತುಂಬಾ ಖುಷಿ ಆಯಿತು. ಇನ್ಮೇಲೆ ನಾನು ಅದನ್ನು ಕೂಡ ಹಾಕ್ತೀನಿ. ಸ್ಲೀವ್ ಕಟ್ಟಿಂಗ್ ಯಾವ ರೀತಿ ಮಾಡಬೇಕು ಮತ್ತು ಯಾವುದೇ ಒಂದು ಬ್ಲೌಸ್ ಕಟ್ ಮಾಡೋಕ್ಕೆ ತೊಗೊಂಡ್ರು ನಾನು ಬ್ಲೌಸ್ ಕಟ್ಟಿಂಗ್ ವೀಡಿಯೋಸ್ನೂ ಹಾಕ್ತಾ ಹೋಗ್ತೀನಿ, ಜೊತೆಗೆ ನಿಮಗೆ ಎಂಬ್ರಾಯ್ಡ್ರಿ ವೀಡಿಯೋಸ್ನೂ ಹಾಕ್ತೀನಿ, ಓಕೆನಾ? ನೋಡಿ ಇಲ್ಲಿ ಮುಗೀತು. ಇದು ಏನಪ್ಪ ಅಂತಂದರೆ ಇವಾಗ ಸ್ಯಾರಿ ಕಲರು. ಸ್ಯಾರಿ ಕಲರ್ ಬಂದುಬಿಟ್ಟು ಇದು ಫುಲ್ಲು ಪಾಚಿ ಗ್ರೀನ್ ಕಲರ್ ಇದೆ ಫ್ರೆಂಡ್ಸ್ ಇದು. ಆದರೆ ನನಗೆ ಇಲ್ಲಿ ಏನಾಗಿದೆ ಅಂತಂದರೆ, ನಾನು ಇದು ವರ್ಕ್ ಹಾಕಿದ್ದು ಬಂದು ನೈಟು ನೈಟ್ ಟೈಮಲ್ಲಿ ಹಾಕಿರೋದ್ರಿಂದ ಲೈಟ್ ಬೆಳಕಿಗೆ ಇದು ಕಲರ್ ಬೇರೆ ಕಾಣಿಸ್ತಿದೆ ನಿಮಗೆ ಕ್ಯಾಮ್ರಾದಲ್ಲಿ, ಓಕೆನಾ? ನೋಡಿ, ಹಾಗಾಗಿ ಇದು ಮೂರು ಮೂರೇ ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ ನೋಡಿ, ಆ ಸೆಂಟ್ರಲ್ ಮಾತ್ರ ಈ ಥರ ಮೂರು ಮೂರು ಲೀಫ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಡಿಸೈನ್ ಮಾತ್ರ ಸೂಪರಾಗಿ ಕಾಣಿಸುತ್ತೆ ಇದು. ಇದು ಬಂದುಬಿಟ್ಟು ಇಲ್ಲೇ ನಮ್ಮ ಒಂದು ಎರಡು ಮೂರು ಸ್ಟಾಪ್ ಹೋದರೆ ಒಂದು ಬೇರೆ ಒಂದು ಏರಿಯಾ ಸಿಗುತ್ತೆ, ಅಲ್ಲಿರೋರು ನನಗೆ ಬಂದು ಕೊಟ್ಟು ಹೋಗಿದ್ರು ಇದನ್ನು ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಅವ್ರಿಗೆ ನಾನು ತುಂಬ ಡಿಸೈನ್ಸ್ ಕಳಿಸಿದ್ದೆ, ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಇದಕ್ಕಿನ್ನ ಏನಪ್ಪ ಅಂತಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಇಲ್ಲ, ಆದರೆ ನಾವು ಒಂದೊಂದು ಬೀಡ್ಸ್ನ ಅಂದರೆ ಒಂದೊಂದು ಸ್ಟೋನ್ಸ್ನ ನಾನು ಆ ಸೆಂಟ್ರಲ್ ಏನು ಮಿಡಲಲ್ಲಿ ಗ್ಯಾಪ್ ಉಳಿಯುತ್ತಲ್ಲ ಅಲ್ಲಿಗೆ ಅದು ಬೀಡ್ಸ್ ಹಾಕಬೇಕಾಗಿದೆ, ಅಂದರೆ ಸ್ಟೋನ್ ಹಾಕಬೇಕಾಗಿದೆ, ಓಕೆನಾ? ಯಾಕೆಂದರೆ ಆ ಡಿಸೈನಲ್ಲಿ ಅದೇ ಥರನೇ ಇರೋದು, ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿಲ್ಲ, ಬರೀ ಸ್ಟೋನ್ಸ್ ಮಾತ್ರ ಅಂಟಿಸಿದ್ದಾರೆ ಅದಕ್ಕೆ. ಅದಕ್ಕಾಗಿ ನಾನು ಇದಕ್ಕೆ ಅದನ್ನು ಮಾಡಬೇಕು, ಅದು ನೋಡೋಣ ಹಾಕುವಾಗ ನಿಮಗೆ ತೋರಿಸ್ತೀನಿ, ಓಕೆನಾ? ಇದು ಫುಲ್ ಬ್ಲೌಸ್ ರೆಡಿ ಆದಮೇಲೆ ಹಾಕೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸ್ಟಿಚಿಂಗ್ ಮಾಡೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಹಾಗಾಗಿ ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಆದಷ್ಟು ಶೇರ್ ಮಾಡಿ ವೀಡಿಯೋಸ್ನ. ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ನೀವು ಯಾವತ್ತೂ ನಮ್ಮ ಅನು ಫ್ಯಾಷನ್ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಸ್ಟಿಚ್ ಮಾಡಿ ಮತ್ತು ಜೊತೆಗೆ ಎಂಬ್ರಾಯ್ಡ್ರಿ ವರ್ಕ್ ಬೇಕಂದ್ರೂ ಮಾಡಿ ಕೊಡ್ತೀವಿ. ಹಾಗಾಗಿ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಮಾ ನಮ್ಮ ಹತ್ರ ವರ್ಕ್ ಹಾಕಿಸ್ಕೋಬೇಕು ಅಂದರೆ ಅಥವಾ ಸ್ಟಿಚಸ್ ಮಾಡಿಸ್ಕೋಬೇಕು ಅಂತಿದ್ದರೆ ದಯವಿಟ್ಟು ನೀವು ಕಾಲ್ ಮಾಡಿ. ಡಿಸ್ ನಂಬರ್ ಡಿಸ್ಪ್ಲೇ ಆಗುತ್ತೆ ನಂದು ಸ್ಕ್ರೀನ್ ಮೇಲೆ. ಇಲ್ಲಾಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು ಓಕೆ. ನೋಡಿ, ಅಲ್ಲಿರುವಂಥ ಟ್ರಿ ಥ್ರೆಡ್ಡೆಲ್ಲ ನಾನು ಟ್ರಿಮ್ ಮಾಡಿಕೊಂಡೆ. ಯಾಕಂದರೆ ಇದನ್ನು ನಾನು ಅಲ್ಲೇ ಕಂಟಿನ್ಯೂಟಿ ಕೊಡಲಿಲ್ಲ. ಡಿಸೈನ್ ಮಾಡುವಾಗ ಅಲ್ಲಲ್ಲೇ ನಾನು ಗ್ಯಾಪ್ ಕೊಟ್ಟಿದ್ದೆ, ಹಾಗಾಗಿ ಆ ಥ್ರೆಡ್ನೆಲ್ಲ ಟ್ರಿಮ್ ಮಾಡಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ ಮಿಡಲಲ್ಲಿ ಏನು ಉಳಿದಿದೆ ಅಲ್ಲ, ಅಲ್ಲೆಲ್ಲ ನಾನು ಸ್ಟೋನ್ಸ್ನ ಆ್ಯಡ್ ಮಾಡ್ತೀನಿ. Okay, thank you for watching. Bye bye.